ಮುದಗಲ್ ತಾಲೂಕು ಕೇಂದ್ರ ಕುಡಿಯುವ ನೀರಿಗಾಗಿ ಪಾದಯಾತ್ರೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಹಾಗೂ ಎಂ ಗಂಗಣ್ಣ ಅಭಿಮಾನಿಗಳ ವತಿಯಿಂದ ಕುಡಿಯುವ ನೀರು ಹಾಗೂ ಮುದಗಲ್ ತಾಲೂಕಾ ಕೇಂದ್ರವನ್ನಾಗಿ ಮಾಡಬೇಕೆಂದು ಪುರಸಭೆ ಮುಂಭಾಗದಲ್ಲಿ ಹಟ್ಟಿ ಚಿನ್ನದ ಗಣಿವರೆಗೆ ಪಾದಯಾತ್ರೆ ಕಾರ್ಯಕ್ರಮಕ್ಕೆ ಸಿದ್ದಯ್ಯಸ್ವಾಮಿ ಸಾಲಿಮಠ್ ಮಂಗಳವಾರ ಚಾಲನೆ ನೀಡಿದರು. ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಘಟಕ ಅಧ್ಯಕ್ಷ ಎಸ್ಎ ನಯೀಂ ಮಾತನಾಡಿ, ಆಗಸ್ಟ್ 6ರಂದು ಹಟ್ಟಿ ಪಟ್ಟಣಕ್ಕೆ ನಾನಾ ಕಾಮಗಾರಿಗಳ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸುವ ಸಿಎಂ ಸಿದ್ದರಾಮಯ್ಯನವರು ಪಟ್ಟಣದ ಜನತೆಗೆ 15 ದಿನಗಳಿಗೊಮ್ಮೆ ಕುಡಿಯುವ ನೀರು ಸರಬರಾಜು ಆಗುತ್ತಿದೆ. ನೆನೆಗುದಿಗೆ ಬಿದ್ದಿರುವ 24x7 ಕಾಮಗಾರಿಯ ಟೆಂಡರನ್ನು ಆದಷ್ಟು ಬೇಗ ಕರೆದು ಕಾಮಗಾರಿ ಪೂರ್ಣಗೊಳಿಸಬೇಕು. ಮುದಗಲ್ ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕೆಂದು ಒತ್ತಾಯಿಸಿ ಪುರಸಭೆಯಿಂದ ಪಾದಯಾತ್ರೆ ಪ್ರಾರಂಭಿಸಿ ಲಿಂಗಸಗೂರು ಪಟ್ಟಣ ತಲುಪಿ ರಾತ್ರಿ ವಾಸ್ತವ್ಯ ಮಾಡಲಾಗುವುದು. ದಿನಾಂಕ 6ರಂದು ಬೆಳಗ್ಗೆ 6 ಗಂಟೆಗೆ ಲಿಂಗಸಗೂರಿನಿಂದ ಹಟ್ಟಿ ಪಟ್ಟಣಕ್ಕೆ ಪಾದಯಾತ್ರೆ ಮೂಲಕ ತೆರಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದರು. ಈ ವೇಳೆ ಪುರಸಭೆ ಉಪಾಧ್ಯಕ್ಷ ಅಜ್ಮೀರ್ ಬೆಳ್ಳಿಕಟ್ಟ, ಕೆಪಿಸಿಸಿ ರಾಜ್ಯ ಕಾರ್ಯದರ್ಶಿ ತಮ್ಮಣ್ಣ ಗುತ್ತೇದಾರ್, ಪುರಸಭೆ ಸದಸ್ಯ ಮಾಬುಸಾಬ್ ಕಡ್ಡಿಪುಡಿ, ಸಾಬು ಹುಸೇನ್, ಗುರುಬಸಪ್ಪ ಸಜ್ಜನ್, ದುರ್ಗಪ್ಪ ಕಟ್ಟಿಮನಿ, ಖಾಲಿದ್ ಪಾನ್ಶಾಪ್, ಶಾಲಂ ಟೈಲರ್, ಹುಸೇನ್ ಸಾಬ್, ಶಿವಶಂಕರ್ ಗೌಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ದಾವೂದ್ ಸಾಬ್, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರು ಮಂಜುನಾಥ್ ಬನ್ನಿಗೊಳ್ಳರ್, ಸಂತೋಷ್ ಕುಮಾರ್, ಎಸ್ಎನ್ ಖಾದ್ರಿ, ಶಬೀರ್ ಬೇಗ್, ಅಬ್ದುಲ್ ಮಜೀದ್, ಮಹಾಂತೇಶ್ ಚೆಟ್ಟ, ಭೀಮಣ್ಣ ಉಪ್ಪಾರ್, ಜಮೀರ್ ಪಾಠ ಸೇರಿದಂತೆ ಇತರರು ಇದ್ದರು. ವರದಿ ರಮೇಶ್ ತಂಬಲಗಡ್ಡಿ, star of karnataka news, Mudgal.
ಆಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯನವರು ನಾಳೆ 6ನೇ ತಾರೀಕು ಹಟ್ಟಿ ಚಿನ್ನದ ಗಣಿಗೆ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆಗಾಗಿ ಅವರು ಆಗಮಿಸ್ತಾ ಇದ್ದಾರೆ. ನಮ್ಮ ಮುದಗಲ್ ಪಟ್ಟಣದ ಜನತೆಯ ಪರವಾಗಿ ಇವತ್ತು ನಾವೆಲ್ಲರೂ ಮುದಗಲ್ ಪಟ್ಟಣದಿಂದ ಪಾದಯಾತ್ರೆಯ ಮೂಲಕ ಹಟ್ಟಿ ಚಿನ್ನದ ಗಣಿಗೆ ಹೋಗ್ತಾ ಇದ್ದೇವೆ. ನಮ್ಮ ನಾಡಿನ ದೊರೆಯಲ್ಲಿ ನಾವು ಮನವಿ ಮಾಡುವುದೇನೆಂದ್ರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಬಡ ಜನರ ಪರ ಯಾವತ್ತೂ ಧ್ವನಿ ಎತ್ತುತ್ತಾ ಅವರು ಆ ಪದವಿಗೆ ಎರಡನೇ ಬಾರಿ ಸಿದ್ದರಾಮಯ್ಯನವರು ಅಲಂಕರಿಸಿದ್ದಾರೆ ಮುಖ್ಯಮಂತ್ರಿ ಪದವಿಗೆ. ಯಾವಾಗಲೂ ಒಂದು ಕಾಲದ ಹಿಂದಿನ ಕಾಲದಿಂದಲೂ ಒಂದು ಇತಿಹಾಸ ಇದೆ. ಯಾವಾಗಾದರೂ ಮುಖ್ಯಮಂತ್ರಿಗಳು.